ನಿನ್ನೆ ನಡೆದ I P L ಪಂದ್ಯ ಗೆದ್ದ ಸಂಭ್ರಮಾಚರಣೆ ಸಂಭ್ರಮಾಚರಣೆ ಸಂದರ್ಭದಲ್ಲಿ ಆದಂಥ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಯುವಕರು ಮೃತಪಟ್ಟು ಮೂವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡು ಆಸ್ಪತ್ರೆಯಲ್ಲಿದ್ದು ಚಿಂತಾಜನಕ ಸ್ಥಿತಿಯಲ್ಲಿರುವ ಒಂದು ದಾರುಣ ಘಟನೆ ಬಹಳ ವಿಷಾದನೀಯ. ಇದು ನಡೀಬಾರ್ದಾಗಿತ್ತು. ಸಂಭ್ರಮಾಚರಣೆ ಮಾಡಿಕೊಳ್ಳಿ, ಆದರೆ ಆಚರಣೆಯನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಳ್ಳದೆ ಈ ಥರದ ಜೀವಹಾನಿ ಆಗಿರೋದು, ಅದು ಯುವಕರು ಜೀವಹಾನಿ ಆಗಿರೋದು ಭಾರಿ ದುರದೃಷ್ಟಕರ. ಇದ್ರ ಬಗ್ಗೆ ಸರ್ಕಾರನೂ ಕಾಳಜಿ ವಹಿಸಬೇಕಾಗಿತ್ತು. ಅವರಿಗೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಿ ನಿಯಂತ್ರಣ ಮಾಡುವ ಕೆಲಸವನ್ನು ಮಾಡಬೇಕಾಗಿತ್ತು. ಏಕಾಏಕಿ ಜನಸಂಖ್ಯೆ ಜಾಸ್ತಿಯಾಗಿ ಕಾಲ್ತುಳಿತ ಆಗಿ ಈ ಥರದ್ದೊಂದು ದುರ್ಘಟನೆ ನಡೆದಿದೆ. ಇನ್ನು ಮುಂದೆ ಆದರೂ ಇದರ ಬಗ್ಗೆ ಕಾಳಜಿ ವಹಿಸಿ ಇಂಥ ಘಟನೆಗಳು ನಡೆದೇ ಇರೋ ಹಾಗೆ ಸರ್ಕಾರ ಮತ್ತು ಸಾರ್ವಜನಿಕರು ಕಾಳಜಿ ವಹಿಸಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೇನೆ.
ಆಚರಣೆ ಹೆಸರಲ್ಲಿ ನಡೆದಂಥ ಒಂದು ದುರಂತದ ಘಟನೆ ನನಗೆ ತುಂಬ, ಅದನ್ನು ನೋಡಿ ಟಿ ವಿ ಮಾಧ್ಯಮಗಳಲ್ಲಿ ನೋಡಿದೆ, ಬೆಳಗ್ಗೆ ಪತ್ರಿಕೆಗಳಲ್ಲಿ ನೋಡಿದೆ. ಸಾವಿನ ಹಾದಿಯಲ್ಲಿ ಈ ಸಂಭ್ರಮಾಚರಣೆ ಅಂತ ತಲೆಬರಹದ ಓದನ್ನು ಓದಿದಾಗ ಭಾಳಷ್ಟು ಸಂಕಟ ಆಯಿತು ನನಗೆ. ಯಾಕಂದರೆ ನಮ್ಮ ಸಾಮಾನ್ಯರಲ್ಲಿ ಸಾಮಾನ್ಯರು ನಾವೆಲ್ಲ. ಒಂದು ಕಲಾವಿದ ನಾನು, ಕಲೆಗೆ ಅಥವಾ ಸಾಂಸ್ಕೃತಿಕ ವ್ಯವಸ್ಥೆಗೆ ಏನಾದರೂ ಪ್ರೋತ್ಸಾಹನ ಸರ್ಕಾರ ಕೊಟ್ಟರೆ ಅದು ಸಮಂಜಸ. ಕ್ರೀಡೆ ಕೊಡಲಿ, ಕ್ರೀಡೆ ಕ್ರೀಡೆ ಅಂದರೆ ಯಾವುದಿದು? ಇದು ಒಂಥರ ಲಿಮಿಟೆಡ್ ಕನ್ಸರ್ನ್ ಅಂತ, ದುಡ್ಡು ಹಾಕಿ ದುಡ್ಡನ್ನು ಬೆಳೆಸುವಂಥ ಜನ, ದುಡ್ಡು ಕ್ಯಾಪಿಟಲಿಸ್ಟ್ ಇವರೆಲ್ಲ, ಬಡವರ ಬಗ್ಗರ ಆಧಾರಿಗಳಲ್ಲ. ಯಾವುದೋ ಒಂದು ಮೋಜು, ಕುದುರೆ ಜೂಜಿದ್ದಂಗೆ ಇದು ಒಂದು ಕ್ರಿಕೆಟ್ ಜೂಜಾಗ್ಬಿಟ್ಟಿದೆ. ಅಂಥ ಒಬ್ಬ ಜೂಜಾಡಿ ಗೆದ್ದ ಅದ್ರ ಅದೃಷ್ಟ, ಅದು ಹೆಂಗೋ ಗೆಲ್ತಾರೆ. ಗೆದ್ದೋನನ್ನು ಸರ್ಕಾರದ ವತಿಯಿಂದ ಸಂಭ್ರಮಾಚರಣೆ ಮಾಡೋದಾಗಲಿ, ವಿಧಾನಸೌಧದಿಂದ ಆ ಚಿನ್ನಸ್ವಾಮಿ ಸ್ಟೇಡಿಯಂ ತನಕ ಮೆರವಣಿಗೆ ತರೋದಾಗಲಿ ಹಾಸ್ಯಾಸ್ಪದ. ಆಮೇಲೂ ಆದ ಮಾಡಿಕೊಳ್ಳಿ, ಅವರ ಅಭಿಮಾನ ಅಂತಲೇ ಇಟ್ಕೊಳ್ಳೋಣ. ಆ ಅಭಿಮಾನಕ್ಕೆ ಎಷ್ಟು ಜನ ಬರ್ತಾರೆ ಒಂದು ಅಂದಾಜಿರಬೇಕಾಗಿತ್ತು. ಪೊಲೀಸ್ ಇಲಾಖೆ ಕೂಡ ಇಲ್ಲಿ ಸೋತು ಹೋಗಿದೆ. ಇದೆಲ್ಲ ಮಾಡಿ ಅಮಾಯಕರು ಸತ್ತು ಹೋಗ್ತಾರೆ, ಬಲಿಷ್ಠರು ಉಳ್ಕೊಳ್ತಾರೆ. ಸತ್ತು ಹೋದವ್ರಿಗೆ ಹತ್ತು ಲಕ್ಷ ಕೊಟ್ಬಿಟ್ರೆ ಅದು ಜೀವನ ಅಲ್ಲ. ಅವನು ಬದುಕಿ ಏನೋ ಸಾಧಿಸ್ತಿದ್ದ, ಯಾರೋ ಒಳ್ಳೆಯರಿದ್ದರು, ಯಾರೋ ತುಂಬ ಸಮಾಜಕ್ಕೆ ಮುಂದೇನೋ ಆಗಬೇಕಾದಂಥ ಯುವಕರಿದ್ದರು, ಅಂಥ ಯುವಕರು ಸತ್ತು ಹೋಗಿದ್ದಾರೆ ಅನ್ನೋದು ಇದೆಯಲ್ಲ, ನಮ್ಮ ಇಳಿ ವಯಸ್ಸಿನಲ್ಲಿ ಅದು ನೋವಿನ ಸಂಗತಿ. ಖಂಡಿತವಾಗಲೂ ಇಂಥ ಒಂದು ವಿಷಾದ ಘಟನೆ ಮುಂದುವರಿಬಾರ್ದು. ಕರ್ನಾಟಕ ಸಾಂಸ್ಕೃತಿಕವಾಗಿ ಬಹಳ ಎತ್ತರವಾಗಿದೆ. ಇಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಮಹೋನ್ನತವಾದಂಥ ಸಾಧನೆ ಮಾಡಿದೆ, ಸಾಧಕರಿದ್ದಾರೆ. ಅಂತಹ ಸಾಧಕರ ನಡುವೆ ಈಗಲೂ ಕೂಡ ಅಮಾಯಕರು, ಮುಗ್ಧರು, ಮೌಢ್ಯ ಆಚರಣೆ ಮಾಡ್ತಕ್ಕಂಥವ್ರು ಇರೋದ್ರಿಂದ ಇಂಥ ಒಂದು ಕಾರ್ಯಕ್ರಮದಲ್ಲಿ ಜನ ಒಬ್ಬರ ಮೇಲೊಬ್ಬರು ಬಿದ್ದು ತುಳಿತಕ್ಕೆ ಒಳಪಡ್ತಾರೆ. ಎಲ್ಲೋ ಕುಂಭಮೇಳದಾಗಿತ್ತು, ಅಂತ ಅಂದ್ಕೊಂಡ್ರೆ ಅದು ಧಾರ್ಮಿಕ ಸಮಾವೇಶ, ಅಲ್ಲೂ ಕೂಡ ಕೋಟ್ಯಾಂತರ ಜನ ಬರ್ತಾರೆ. ಈ ಜನರನ್ನು ನಿಭಾಯಿಸುವಂಥ ರೀತಿಯಲ್ಲಿ ರಕ್ಷಣಾ ವ್ಯವಸ್ಥೆಯನ್ನು ಬಂದೋಬಸ್ತ್ ಮಾಡ್ಕೋಬೇಕಾಗಿತ್ತು ಅನ್ನೋದು ಮಾತ್ರ ನಮ್ಮ ಕಳಕಳಿ. ಮುಂದೆ ಇದು ಇಂಥ ಒಂದು ಘಟನೆ ನಡೀದೇ ಇರೋ ರೀತಿಯಲ್ಲಿ ಆ ಇನ್ಫಾರ್ಮೇಷನ್ ಇಲಾಖೆಗಳು ಜಾಗೃತರಾಗಲಿ ಅಂಥೇಳಿ ಎಲ್ಲರ ಪರವಾಗಿ ಒಂದು ವಿನಂತಿ ಮಾಡ್ಕೊಳ್ತೀನಿ ಮಾಧ್ಯಮದ ಮೂಲಕ.
ನಿನ್ನೆ ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ನಿಜವಾಗಲೂ ಬಹಳ ಬೇಸರ ತರಿಸುವಂಥದ್ದು. ನಿಜವಾಗಲೂ ನಮ್ಮ ಜನಾಂಗ, ನಮ್ಮ ಇಂದಿನ ಜನಾಂಗ, ಹೊಸ ಪೀಳಿಗೆಗೆ ಇಂತಹ ಘಟನೆಗಳು ಬೇಕಿತ್ತೇ ಅಂತ ಅಂದು ಸಂದರ್ಭ ಅಂತ ಅನಿಸ್ತಾ ಇದೆ. ನಿಜವಾಗಲೂ ಈ ಘಟನೆಗಳು ನಮ್ಮ ಸಂಸ್ಕೃತಿಗೆ, ನಮ್ಮ ಸಂಪ್ರದಾಯಕ್ಕೆ ವಿರುದ್ಧವಾಗಿದೆ ಏನೋ ಅಂತ ಅನಿಸುತ್ತೆ. ಇದು ಕ್ರಿಕೆಟ್ ಕ್ರಿಕೆಟ್ ಅನ್ನೋಂಥ ಮ್ಯಾಚು ಇಷ್ಟೊಂದು ಅವರನ್ನು ದೈವಾಂಶ ಸಂಭೂತರಾಗಿ ಅವರ ದರ್ಶನ ಪಡೆಯೋದ್ರಿಂದನೇ ಇಷ್ಟೊಂದು ಅವರು ದ ಜೀವನದಲ್ಲಿ ಸಾಧನೆ ಮಾಡ್ತಾರೆ ಅನ್ನೋಂಥದ್ದು ನಮ್ಮ ಯುವ ಪೀಳಿಗೆಯ ಒಂದು ಏನು ಇದು ನಡವಳಿಕೆ, ಇದು ಸ್ವಲ್ಪವೂ ಹಿಡಿಸುವಂಥದ್ದಲ್ಲ. ಇದನ್ನು ನಾನು ನಿಜವಾಗ್ಲೂ ಬಹಳ ಬೇಸರ ಅನ್ನಿಸ್ತಾ ಇದೆ. ಇದ್ರ ಬದಲು ಬೇರೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಈ ರೀತಿಯಾಗಿ ಒಂದು ಆಸಕ್ತಿ ತೋರಿಸಿದ್ದರೆ ಬಹುಶಃ ನಮಗೆ ಇಂತಹ ಘಟನೆಗಳು, ದುರ್ಘಟನೆಗಳು ಬರ್ತಿರಲಿಲ್ಲೇನೋ ಅನಿಸುತ್ತೆ. ನಾವು ನಮ್ಮ ಯುವ ಜನಾಂಗಕ್ಕೆ ಅಥವಾ ಯುವ ಪೀಳಿಗೆಗೆ ನಾವು ಇಂತಹ ಘಟನೆಗಳನ್ನ ತೋರಿಸಿದಾಗ ನಾವು ಅವರಿಗೆ ಉತ್ತರ ಕೊಡಲಿಕ್ಕೆ ಏನೂ ಉಳಿದಿರೋದಿಲ್ಲ. ನಿಜವಾಗ್ಲೂ ಇದು ಬಹಳ ದುಃಖ ತರುವಂಥ ಸಂಗತಿ.
ಹಾಂ, ಇದು ನಿನ್ನೆ ನಡೆದಂಥ ಕಾರ್ಯಕ್ರಮ ಎಲ್ಲರೂ ಕೂಡ ಖುಷಿ ಪಡುವಂಥದ್ದೇ ನಿಜ. ಬಟ್ ಅನ್ಫಾರ್ಚುನೇಟ್ಲಿ ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟಿದ್ದರು ಸರ್ಕಾರ, ಅದೇನು ಮಾಡೋಕ್ಕಾಗಲ್ಲ. ಮತ್ತು ಈ ದುರದೃಷ್ಟ ಇದು ನಡೆದಿದ್ದು. ಬಟ್ ನಮ್ಮ ಅಭಿಪ್ರಾಯ ಏನಂತಂದರೆ, ಸಾರ್ವಜನಿಕವಾಗಿ ಖುಷಿ ಪಡುವಾಗ ನಮ್ಮ ನಮ್ಮ ಸ್ನೇಹಿತರಿರ್ಬೋದು, ನಮ್ಮ ಕುಟುಂಬ ಇರ್ಬೋದು, ನಮ್ಮ ಮಕ್ಕಳೇ ಇರ್ಬೋದು, ಅದನ್ನು ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಆ ಕಾರ್ಯಕ್ರಮಕ್ಕೆ ಹೋಗಬೇಕು. ಅಥವಾ ನಾವು ಇದ್ದ ಜಾಗದಲ್ಲಿ ಖುಷಿ ಪಡೋದು ಉತ್ತಮ ಅಂತ ನಮ್ಮ ಅಭಿಪ್ರಾಯ ಅನಿಸುತ್ತೆ. ಯಾಕೆಂದರೆ ಸಾವಿರಾರು ಜನ ಸೇರಿದಾಗ ನಮ್ಮ ಕಂಟ್ರೋಲ್ಗೆ ಇರೋದಿಲ್ಲ ಅದು, ಆ ಸ್ಥಳನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಆದಷ್ಟು ಎಲ್ಲರೂ ಕೂಡ ಸಮಾಧಾನವಾಗಿ ನೋಡಿಕೊಂಡು ಹೆಜ್ಜೆ ಆ ಕಾರ್ಯಕ್ರಮಕ್ಕೆ ಹೋಗಬೇಕಾ ಬೇಡವಾ ಅಂತ ನಮ್ಮ ನಮ್ಮಲ್ಲೇ ಯೋಚನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ.
ನಿನ್ನೆ ನಡೆದ ಆರ್ ಸಿ ಬಿ ದುರಂತ, ವಿಜಯೋತ್ಸವದ ದುರಂತ ತುಂಬ ದುಃಖ ಆಗ್ತಾಯಿದೆ. ಅದು ಆಗಬಾರ್ದಿತ್ತು, ಅನಿರೀಕ್ಷಿತವಾಗಿ ಆಗಿದೆ. ಅದನ್ನು ಸರ್ಕಾರ ಅದೇನು ಸಂಬಂಧಪಟ್ಟ ಕಾರ್ಯ ವ್ಯಕ್ತಿಗಳಿಗೆ ಸಹಾಯ ಮಾಡಬೇಕಾಗಿ ಕೇಳ್ತೀನಿ ಅಷ್ಟೆ.
ಆರ್ ಸಿ ಬಿ ಬಗ್ಗೆಯೂ ನಮ್ಗೆ ತುಂಬ ಅಭಿಮಾನ ಇದೆ. ಆದರೆ ಈ ಜನಗಳ ವ್ಯಾಮೋಹ ಇದೆಯಲ್ಲ, ಹುಚ್ಚು ಕುರುಡು ವ್ಯಾಮೋಹ, ಅದರಿಂದ ಅಮಾಯಕರಾದಂಥ ನಿರಪರಾಧಿಗಳಾದಂಥ ಜನರು ಈ ದುರಂತಕ್ಕೆ ಕಾರಣವಾಯಿತು. ಆದರೆ ಜನಗಳಲ್ಲಿಯೂ ಒಂದು ಸ್ವಲ್ಪ ಪ್ರಜ್ಞೆ ಇರಬೇಕು, ಯಾವುದನ್ನು ನೋಡಬೇಕು ಯಾವುದನ್ನು ನೋಡಬಾರ್ದು. ಈ ಅಭಿಮಾನ, ಅಂಧ ಅಭಿಮಾನ ಅನ್ನೋದು ದುರಂತಕ್ಕೆ ಮೂಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಈಗ ಹದಿನೆಂಟು ವರ್ಷದಿಂದ ಆರ್ ಸಿ ಬಿ ಅವರು I P L ಗೆದ್ದಿರಲಿಲ್ಲ. ಈಗ ಅದು ಗೆದ್ದ ಹುಮ್ಮಸ್ಸಿನಲ್ಲಿ ಸರ್ಕಾರವೂ ಸಹ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕಾಗಿತ್ತು. ಆದರೆ ಒಂದು ಅದ್ಯಾವುದೋ ಒಂದು ರೀತಿ ರಾಜಕೀಯ ಪ್ರೇರಣೆಯಿಂದಾಗಿ ಈ ಒಂದು ಆಯೋಜನೆ, ಈ ಸನ್ಮಾನದ ಆಯೋಜನೆ ಪೂರ್ವ ಸಿದ್ಧತೆ ಇಲ್ಲದೆ ನಡೆದಿದೆ ಅಂತ ಜನಾಭಿಪ್ರಾಯ ಇದೆ. ನಾವು ಇದುವರೆಗೆ ಈ ದುರಂತದಲ್ಲಿ ಮಡಿದಂತಹವರಿಗೆ ನಾನು ಸಾಂತ್ವನ ದೇವರಲ್ಲಿ ಹಾರೈ ಶುಭವನ್ನು ಹಾರೈಸ್ತೇನೆ, ವಿಷಾದವನ್ನು ವ್ಯಕ್ತಪಡಿಸ್ತೇನೆ. ಧನ್ಯವಾದಗಳು.